ಸರ್ ಈಗ ಹೇಳಿ ಸರ್, ನಮ್ಮಲ್ಲಿ ಹೇಳ್ಬಿಡ್ತೀನಿ ನೋಡಿ, ನಮ್ಮಲ್ಲಿ two thousand nineteen by election ಅಲ್ಲಿ ಕಾಂಗ್ರೆಸ್ ಇಂದ ಆಂಜನಪ್ಪ ಸರ್ ಅಂತ ಸ್ಪರ್ಧೆ ಅವ್ರ ವಿರುದ್ಧ ನಿಂತಿದ್ರು. ಅವರು ಮೂವತ್ತು ಸಾವಿರ ಓಟಲ್ಲಿ ಸೋತ್ರು. ನಮ್ಮ ಕಾಂಗ್ರೆಸ್ ಪಕ್ಷದ ನೈನ್ಟೀನ್ ಏಯ್ಟಿ ತ್ರೀ ಅಲ್ಲೇ ಅವ್ರ ಅಭ್ಯರ್ಥಿ, ಸೀನಿಯರ್ ಕಾಂಗ್ರೆಸ್ ಪೊಲಿಟಿಷಿಯನ್, ಈಗ ಕೆ ಪಿ ಸಿ ಸಿ ಅಲ್ಲಿ ಅವ್ರು ಉನ್ನತ ಜನರಲ್ ಸೆಕ್ರೆಟರಿ ಅವರೀಗ.
ಜನರಲ್ ಸೆಕ್ರೆಟರಿ.
ಆಂಜನಪ್ಪ ಅವ್ರ ಹತ್ರ ಹೋಗಿ ಅವ್ರ ಕಾಲಕ್ಕೆ ಬಿದ್ದು ಹಣ ಮಾತಾಡಿಸಿ ಅಂತ ಕೇಳಿದ್ದಾರೆ. ನಮ್ಮ ಕೆಲವು ಮಾಜಿ ಎಂ ಎಲ್ ಎಗಳು ಅಪ್ರೋಚ್ ಆಗಿದ್ದಾರೆ. ಅವ್ರ ಲೆವೆಲಲ್ಲಿ ಮಾತಾಡಿ ನನಗೂ ಹಿಂಗೆ ಹೇಳಿ ಕಳಿಸಿದ್ರು, ಪ್ರದೀಪ್ ಸುಮ್ಮನೆ ನನಗೆ ತೊಂದರೆ ಕೊಡ್ತಿದ್ದಾನೆ ಅಂತ. ನಾನು ಹೇಳಿದೆ, ಅಣ್ಣ ನಾನು ಸೈಲೆಂಟಾಗೇ ಇರ್ತೀನಿ, ನಾನು ಏನ್ ಮಾಡ್ಲಿ, ನಾನು ಏನು ಮಾತಾಡ್ಲೇ ಬಾರ್ದು. ಇದು ಹೆಂಗಿರುತ್ತೆ ಗೊತ್ತಾ ಸರ್, ನಂದು ಸುಧಾಕರ್ದು ಎಲ್ಲ ಲೈಫಲ್ಲಿ ಮರ್ತಿರ್ತೀವಿ. ಈ ಎಲ್ಲ ದೇವಸ್ಥಾನದ ಹತ್ರ ಹಳೆ ಲವರ್ ಕಾಣಿಸಿದ್ರೆ ಏನಾಗುತ್ತೆ ಅಲ್ಲ, ಎಲ್ಲ ಮರ್ತಿರ್ತೀವಿ ಲೈಫಲ್ಲಿ. ದೇವಸ್ಥಾನದ ಹತ್ರ ಹಳೆ ಲವರ್ ಕಾಣಿಸಿದಾಗ ಹಂಗೆ ಫ್ಲಾಶ್ ಬ್ಯಾಕ್. ಅಲ್ಲ, ನಾವು ಸೈಲೆಂಟ್ ಆಗೇ ಇರ್ತೀವಿ ಈ ದೇವಸ್ಥಾನದ ಹತ್ರ. ಈಗ ನಾನು ಸುಮ್ಮನೆ ಇರ್ತೀನಿ, ಪ್ರೆಸ್ ಅವ್ರು ಬಂದು ಕೇಳ್ತಾರೆ, ನಾನು ಮೆಂಟಲಿ ಪ್ರಿಪೇರ್ ಆಗಿ ಹೋಗಿರ್ತೀನಿ, ಇನ್ ಇನ್ಮೇಲೆ ಏನು ಮಾತಾಡಬಾರ್ದು, ಅದೊಂದು ಸೆಳೆತಾ ಇದೆ.
ಬಟ್ ಒಂಥರ ಸಿಮಿಲಾರಿಟಿ ಇದೆಯಲ್ಲ ಸರ್ ಇಬ್ಬರಿಗೂ.
ಯಾರು?
ಅಲ್ಲ, ನೀವು ಕೋಚು, ಅವರು ಕೋಚು.
ಈ ಈಗ.